ನಮ್ಮ ಕೋಲಾರದಲ್ಲಿ ಮಳೆಯ ಕಾರಣದಿಂದಾಗಿ ದಿನಾಂಕ ಆರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ನಡೆಯಬೇಕಿದ್ದಂತಹ ಜಗ್ಗಣ್ಣಕ್ಕ ಕಾರ್ಯಕ್ರಮವನ್ನು ಒಂದು ವಾರ ಮುಂದೂಡಲಾಗಿದೆ. ತಕ್ಷಣ ನಾವು ಆ ದಿನಾಂಕವನ್ನು ಆ ಮಳೆ ನಿಂತ ನಂತರ ತಿಳಿಸ್ತೇವೆ. ಏಕೆಂದರೆ ನಾನು ಅಂದುಕೊಂಡೆ ಮುಂದಿನ ವಾರ ಒಂದು ದಿನಾಂಕ ಹೇಳೋಣ ಅಂತ, ಮಳೆ ನಿಲ್ಲದೆ ಹೋದರೆ ಮತ್ತೆ ಮುಂದೂಡಬೇಕಾಗ್ತದೆ. ಆದ್ದರಿಂದ ಆ ಆ ಕಷ್ಟ ಬೇಡ. ಮಳೆ ಎಂದು ನಿಲ್ತದೆ ಆವತ್ತು ಒಂದು ಭಾನುವಾರ ಈ ಕಾರ್ಯಕ್ರಮನ ಆಯೋಜನೆ ಮಾಡಬೇಕು. ನನ್ನ ಕನಸು ಅದು. ನಮ್ಮ ಕೋಲಾರದ ಜನರಿಗೆ ಒಂದು ಅದ್ಭುತವಾದ ಹಾಡುಗಳನ್ನು ಹಾಡಿಸುವಂಥ ನಮ್ಮ ಸ್ಥಳೀಯ ಪ್ರತಿಭೆಗಳನ್ನು, ಹಳ್ಳಿ ಭಾಗದ ನಮ್ಮ ಅನೇಕ ಗಾಯಕ ಗಾಯಕಿಯರನ್ನು ಆಡಿಸುವಂಥ ಕಾರ್ಯಕ್ರಮ ಇದಾಗಿದೆ. ಅವರಿಗೆ ವೇದಿಕೆ ಕೊಡೋದಕ್ಕಾಗಿ ನಾನು ಈ ಥರದ್ದು ಒಂದು ಹೊಸ ಆಲೋಚನೆಯನ್ನು ನಾವು ಮಾಡಿದ್ವಿ. ಇದಕ್ಕೆ ಸನ್ಮಾನ್ಯ ಶ್ರೀನಾಥ್ ಅವರು ನನಗೆ ಕೈ ಜೋಡಿಸಿದರು. ನಾವೆಲ್ಲ ಸೇರಿ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ ಆಯುಷ್ ಟಿ ವಿಯಿಂದ. ದಯಮಾಡಿ ಆ ಆರನೇ ತಾರೀಕು ನಾಳೆ ಭಾನುವಾರ ಕಾರ್ಯಕ್ರಮ ನಡೆಸೋದಕ್ಕೆ ಆಗ್ತಾಯಿಲ್ಲ. ಮಳೆಯ ನಿಂತ ತಕ್ಷಣ ನಾವು ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ. ದಯವಿಟ್ಟು ಯಾರು ಅನ್ಯತಾ ಭಾವಿಸದೆ ತಾವು ಹೋಗಬೇಕು ಅಂತೇಳಿ ತಾವೆಲ್ಲ ತಯಾರಿ ಮಾಡ್ಕೊಂಡಿರ್ತೀರಿ. ಆದ್ದರಿಂದ ಈ ಸಣ್ಣ ಏನೋ ಒಂದು ಮುಂದೂಡಿಕೆ ಆಯಿತು, ಅದರಿಂದ ನನಗೆ ತಾವೆಲ್ಲವೂ ಸಹ ಕ್ಷಮಿಸ್ತೀರಿ ಅಂತ ಭಾವಿಸಿದ್ದೇನೆ. ಯಾಕೆಂದರೆ ಕಾರ್ಯಕ್ರಮನ ನಡೆಸ್ಕೊಡೋದಕ್ಕೆ ಮಳೆಯ ಕಾರಣದಿಂದ ಆಗಲಿಲ್ಲ. ಅದರಿಂದ ದಯಮಾಡಿ ಮುಂದೆ ನಾವು ದಿನಾಂಕವನ್ನು ಹೇಳ್ತೇವೆ. ತಾವೆಲ್ಲರೂ ಸಹ ಬಂದು ನನ್ನನ್ನು ಹರಸಿ ಹಾರೈಸಬೇಕು. ನಾನು ನಿಮ್ಮವ, ಕೋಲಾರದವ. ಆದ್ದರಿಂದ ದಯವಿಟ್ಟು ತಾವೆಲ್ಲ ಸಹಕಾರ ನೀಡ್ತೀರಿ ಅಂತೇಳಿ ಭಾವಿಸ್ತೇವೆ. ನಮಸ್ಕಾರ.